ಈ ವಾರದ ಕಿಚ್ಚನ ಪಂಚಾಯಿತಿ ಬಹಳ ಕಾವೇರಿತ್ತು. ವೀಕೆಂಡ್ ಎಪಿಸೋಡ್ ನಲ್ಲಿ ಸುದೀಪ್ ಕೆಲವರಿಗೆ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡಿದ್ರು. ಮುಖ್ಯವಾಗಿ ಗಿಲ್ಲಿ ಹಾಗೂ ರಕ್ಷಿತಾ ಶೆಟ್ಟಿ ಮೇಲೆ ಥೇಟ್ ಕೆಂಪೇಗೌಡ ಚಿತ್ರದ ಹೀರೋ ರೀತಿ ಖಡಕ್ ಎಚ್ಚರಿಕೆ ಕೊಟ್ಟಿದ್ರು. ಎಪಿಸೋಡ್ ಮುಗಿದ ಮೇಲೆ ಜಾಹ್ನವಿ ಅವರು ಅಶ್ವಿನಿ ಬಳಿ ಬಂದು ಇದೇ ವಿಷಯ ಹೇಳಿಕೊಂಡು ಖುಷಿ ಪಟ್ಟಿದ್ದಾರೆ. ರಕ್ಷಿತಾಗೆ ಸುದೀಪ್ ಸರ್ ಅಷ್ಟು ಹೇಳಿದ್ದು ನನಗೆ ತುಂಬಾ ಖುಷಿಯಾಯಿತು, ವಾರವಿಡೀ ತುಂಬಾ ಆಡಿದ್ಲು ಅಂತ ಹೇಳಿದ್ದಾರೆ. ಇನ್ನು ಕಳೆದ ವಾರ ಗಿಲ್ಲಿ ಮತ್ತು ರಕ್ಷಿತಾ ಪರಸ್ಪರ ಬೇರೆ ತಂಡದಲ್ಲಿದ್ರು. ಹೊಂದಾಣಿಕೆ ಆಟವಾಡಿ ತಂಡವನ್ನ ಗೊಂದಲಕ್ಕೆ ತಳ್ಳುವುದರ ಜೊತೆಗೆ ರಘು ಅವರನ್ನ ನಾಮಿನೇಟ್ ಮಾಡಿದ್ರು. ಈ ಎರಡಕ್ಕೂ ಸೂಕ್ತ ಕಾರಣ ನೀಡುವಂತೆ ಸುದೀಪ್ ರಕ್ಷಿತಾ ಅವರನ್ನ ಪ್ರಶ್ನೆ ಮಾಡಿದ್ರು. ಪ್ರತಿ ಬಾರಿಯಂತೆ ರಕ್ಷಿತಾ ಖುದ್ದು ಗೊಂದಲಕ್ಕೆ ಒಳಗಾಗಿ ಏನೇನೋ ಹೇಳಲು ಆರಂಭಿಸಿದ್ರು. ಒಂದು ಸಂದರ್ಭದಲ್ಲಿ ಸುದೀಪ್ ಅವರನ್ನೇ ನಿಮಗೆ ಯಾವ ಹಂತದಲ್ಲಿ ಹಾಗೆ ಅನಿಸುತ್ತದೆ ಅಂತ ಪ್ರಶ್ನೆ ಮಾಡಿದ್ರು. ಇದು ಸುದೀಪ್ಗೆ ಸಿಟ್ಟು ಇನ್ನಷ್ಟು ಹೆಚ್ಚಿಸಿತು. ನನ್ನ ಪಿತ್ತ ನೆತ್ತಿಗೆ ಏರುವ ಸ್ವಲ್ಪ ಮುಂಚೆ ನನಗೆ ಹಾಗೆನಿಸಿತು ಅಂದ್ರು. ಮುಂದುವರೆದು ನಾನು ನಗುತ್ತಿದ್ದೇನೆ ಅಂತ ಸಿಟ್ಟಿನಲ್ಲಿ ಸ್ಪಷ್ಟವಾಗಿ ಹೇಳಿದ್ರು. ನೀವು ರಘು ಅವರನ್ನ ನಾಮಿನೇಟ್ ಮಾಡಿ ಪರವಾಗಿಲ್ಲ, ಆದ್ರೆ ಅದಕ್ಕೆ ಸೂಕ್ತ ಕಾರಣ ನೀಡಿ. ನೀವು ಹೀಗೆ ಬೇರೆಯವರ ಪ್ರಭಾವಕ್ಕೆ ಸಿಕ್ಕಿ ಹೀಗೆಲ್ಲ ಆಡಿದ್ರೆ ನೋಡುವ ಜನಕ್ಕೆ ತಪ್ಪು ಸಂದೇಶ ಹೋಗುತ್ತೆ. ಪ್ರಭಾವಕ್ಕೆ ಒಳಗಾಗಿ ನಿಮ್ಮದೇ ತಂಡದ ಆಟವನ್ನ ಹಾಳು ಮಾಡುವುದಕ್ಕೆ ಕಾರಣವಾದ್ರೂ ಏನು, ಏನೇ ಮಾಡಲಿ ಅದಕ್ಕೆ ಸರಿಯಾದ ಕಾರಣ ನಿಮ್ಮ ಬಳಿ ಇರಲಿ ಅಂತ ಹೇಳಿದ್ರು. ಇನ್ನು ಗಿಲ್ಲಿ ಕುರಿತಾಗಿಯೂ ಇದೇ ಮಾತುಗಳನ್ನ ಹೇಳಿದ್ರು. ಶೋನ ಪ್ರಾರಂಭದಲ್ಲಿಯೇ ಪರೋಕ್ಷವಾಗಿ ಎಚ್ಚರಿಸಿದ ಸುದೀಪ್ ಅಧಿಕ ಪ್ರಸಂಗತನ ಬೇಡ ಅಂತ ಹೇಳಿದ್ರು. ಇನ್ನು ಗಿಲ್ಲಿ ಕುರಿತು ಮಾತನಾಡಿದ ಸುದೀಪ್, ನೀವು ಹಾಸ್ಯ ಮಾಡುತ್ತೀರಿ, ಅದು ನಿಮ್ಮ ಸ್ವಭಾವ, ಆದರೆ ಬೇರೆಯವರ ಬಗ್ಗೆ ಮಾತನಾಡುವಾಗ ಎಚ್ಚರಿಕೆ ಇರಲಿ, ಲಗಾಮು ಇರಲಿ ಎಂದು ಎಚ್ಚರಿಕೆ ನೀಡಿದ್ರು. ಆದರೆ ಸುದೀಪ್ ಅವರು ವೀಕೆಂಡ್ ನಲ್ಲಿ ಗಿಲ್ಲಿ ಮತ್ತು ರಕ್ಷಿತಾ ಮೇಲೆ ಇಷ್ಟೊಂದು ರೇಗಿದ್ದಕ್ಕೆ ವೀಕ್ಷಕರು ಕೆಂಡಕಾರಿದ್ದಾರೆ. ಪ್ರಾರಂಭದಲ್ಲಿ ನಾನಾ ತಪ್ಪುಗಳನ್ನ ಮಾಡುತ್ತಾ ಒಬ್ಬರನ್ನ ಹೀಯಾಳಿಸಿ ಏಕವಚನದಲ್ಲಿ ಮಾತನಾಡಿದ ಅಶ್ವಿನಿ ಮತ್ತು ಜಾಹ್ನವಿಗೆ ಏನೂ ಅನ್ನದೆ ಅಲ್ಲಿಯೂ ಬೆಣ್ಣೆಯಲ್ಲಿ ಕೂದಲು ತೆಗೆದಂತೆ ಮಾತನಾಡಿದ್ರು. ರಕ್ಷಿತಾ ಮೇಲೆ ಅಶ್ವಿನಿ ಗೌಡ ಬಾಯಿಗೆ ಬಂದಂತೆ ಮಾತನಾಡಿದಾಗ ಯಾಕೆ ನೀವು ಇಷ್ಟು ಖಾರವಾಗಿ ಮಾತನಾಡ್ಲಿಲ್ಲ, ಈ ಭೇದ ಭಾವ ಯಾಕೆ ಎಂದು ಹಲವರು ಸುದೀಪ್ ಅವರನ್ನ ಪ್ರಶ್ನಿಸುತ್ತಿದ್ದಾರೆ. 3 ವಾರದಿಂದ ರಕ್ಷಿತಾ ಬಗ್ಗೆ ಅಶ್ವಿನಿ ಗೌಡ ಏನೇನೋ ಮಾತನಾಡಿದ್ದಾರೆ. ಸ್ಲಮ್ ನಿಂದ ಬಂದವಳು, ಅವಳ ಲೆವೆಲ್ಗೆ ನಾವು ಇಳಿಯಲು ಸಾಧ್ಯವಿಲ್ಲ, ಎಸ್ ಕ್ಯಾಟಗರಿ, ಇಡಿಯಟ್, ಗಂಡಸರ ಕೈ ಹಿಡ್ಕೊಂಡು ಹೋಗಿ ರೂಮ್ ನಲ್ಲಿ ಮಾತನಾಡ್ತಾಳೆ ಅಂದಿದ್ರು. ಆ ಚಿಕ್ಕ ಹುಡುಗಿ ಬಗ್ಗೆ ಈ ಹೆಂಗಸು ಮಾತನಾಡುವಾಗ ನಿಮ್ಮ ಪಿತ್ತ ಯಾಕೆ ನೆತ್ತಿಗಿರ್ಲಿಲ್ಲ, ಆಗ ಸಾಫ್ಟ್ ಆಗಿ ಮಾತನಾಡಿದ್ರೆ ರಕ್ಷಿತಾ ಏನು ತಪ್ಪು ಮಾಡಿದ್ಲು ಅಂತ ಅಷ್ಟು ಜೋರಾಗಿ ಬೈದ್ರಿ. ರಕ್ಷಿತಾ ಬಡವರ ಮನೆ ಮಗಳು, ಅಶ್ವಿನಿ ಕೋಟ್ಯಾಧಿಪತಿ ಮಗಳು, ಅದಕ್ಕೆ ಈ ಭೇದ ಭಾವ ಮಾಡ್ತಿದ್ದೀರಾ, ಹಾಗಿದ್ರೆ ಶ್ರೀಮಂತರನ್ನೇ ಕರೆಸಿ ಶೋ ಮಾಡಿ ಎಂದು ಮಹಿಳೆಯೊಬ್ಬರು ಅಸಮಾಧಾನ ಹೊರಹಾಕಿರುವ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗ್ತಿದೆ. ಇನ್ನು ಭಾನುವಾರದ ಎಪಿಸೋಡ್ ನೋಡೋದಾದ್ರೆ ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಶೆಟ್ಟಿಗೆ ಯಾವುದೇ ಹುಡುಗಿಯರು ಸಪೋರ್ಟ್ ಮಾಡ್ತಿರ್ಲಿಲ್ಲ. ಬದಲಿಗೆ ಹುಡುಗರೆಲ್ಲ ರಕ್ಷಿತಾಳ ಬಗ್ಗೆ ತುಂಬಾ ಒಳ್ಳೆಯ ಅಭಿಪ್ರಾಯ ಇಟ್ಟುಕೊಂಡಿದ್ರು. ಕಳೆದ ಬಾರಿ ರಕ್ಷಿತಾ ಫೇಕ್ ಅಂತ ಬಿಗ್ ಬಾಸ್ ಮನೆಯ ಹುಡುಗಿಯರೆಲ್ಲ ಹೇಳಿದಾಗ ಹುಡುಗರೆಲ್ಲರೂ ರಕ್ಷಿತಾ ಫೇಕ್ ಅಲ್ಲ ಅಂತ ಹೇಳಿದ್ರು. ಎಲ್ಲರೂ ರಕ್ಷಿತಾ ಪರ ನಿಂತಿದ್ರು. ಆದ್ರೆ ಈ ಬಾರಿ ಅವರೆಲ್ಲ ರಕ್ಷಿತಾ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಭಾನುವಾರದ ಎಪಿಸೋಡ್ ನಲ್ಲಿ ಒಂದು ಚಟುವಟಿಕೆ ಕೊಡಲಾಗಿತ್ತು. ನೀವು ನಂಬಿದವರಿಂದಲೇ ನಿಮಗೆ ದ್ರೋಹ ಆಗಿದೆ ಅಂತಿದ್ರೆ ಅಂತವರ ಫೋಟೋಗೆ ಚಾಕುವಿನಿಂದ ಚುಚ್ಚಿ ಎಂದು ಹೇಳಲಾಗಿತ್ತು. ಈ ಚಟುವಟಿಕೆಯಲ್ಲಿ ಧನುಷ್, ರಘು, ಸೂರಜ್, ಕಾವ್ಯ, ಸ್ಪಂದನ ಮತ್ತು ಅಶ್ವಿನಿ ಅವರು ರಕ್ಷಿತಾ ಭಾವಚಿತ್ರಕ್ಕೆ ಚಾಕುವಿನಿಂದ ಚುಚ್ಚಿದ್ದಾರೆ. ಇದರಲ್ಲಿ ರಘು ಕೊಟ್ಟ ಕಾರಣ ಕರೆಕ್ಟ್ ಆಗಿದೆ. ಇನ್ನುಳಿದವರು ಕೂಡ ತಮ್ಮದೇ ಆದ ರೀಸನ್ ಹೇಳಿದ್ದಾರೆ. ಕಳೆದ ವಾರ ರಕ್ಷಿತಾ ನಡೆದುಕೊಂಡ ರೀತಿ ಸರಿ ಕಾಣಿಸಲಿಲ್ಲ ಎಂದು ಹಲವರು ಹೇಳಿದ್ದಾರೆ. ಎಲ್ಲರಿಗಿಂತ ಜಾಸ್ತಿ ಚಾಕು ಚುಚ್ಚಿಸಿಕೊಂಡಿತ್ತು ರಕ್ಷಿತಾ ಅವರೇ ಆಗಿದ್ದಾರೆ. ಇನ್ನು ನಿನ್ನೆಯ ಎಪಿಸೋಡ್ ನಲ್ಲಿ ಕಾಕ್ರೋಚ್ ಸುಧಿ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ. ವೇದಿಕೆ ಮೇಲೆ ಅವರ ಪತ್ನಿ ಕೂಡ ಸುಧಿಯ ಬಗ್ಗೆ ಒಂದು ನಿಮಿಷಕ್ಕೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಸುಧಿ ಅವರು ಅಶ್ವಿನಿ ಹಾಗೂ ಜಾಹ್ನವಿ ಗುಂಪು ಬಿಟ್ಟು ಇನ್ನಷ್ಟು ಸ್ವತಂತ್ರವಾಗಿ ಆಡಬೇಕಿತ್ತು ಎಂದು ಹೇಳಿದ್ದಾರೆ. ಸುಧಿ ಅವರು ತಮ್ಮ ಬಳಿ ಇದ್ದ ಪವರ್ ಚೈನ್ ಅನ್ನ ಕಳೆದ ವಾರವೇ ಯೂಸ್ ಮಾಡಿ ಸೇಫ್ ಆಗಿದ್ರು. ಆದ್ರೆ ಈ ಸಲ ಒಮ್ಮೆ ನಾಮಿನೇಟ್ ಆಗಿ ರಕ್ಷಿತಾ ಕೈಯಲ್ಲಿ ಸೇಫ್ ಆಗಿದ್ರು. ಆದ್ರೆ ಮತ್ತೆ ಅವರು ನಾಮಿನೇಟ್ ಆಗುವ ಸ್ಥಿತಿ ಬಂತು. ಅಂತಿಮವಾಗಿ ಮನೆಯಿಂದ ಹೊರ ಹೋಗಿದ್ದಾರೆ. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳೊಂದಿಗೆ ಸಿಗೋಣ. ನಮಸ್ಕಾರ.